Hi everyone, welcome back to Kavyashivdaskannadavlog.
Satyabhama Satyabhama ಕೋಪವೇನೆ ನನ್ನಲ್ಲಿ.
So ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನಪ್ಪ ಇವತ್ತಿನ ವ್ಲಾಗ್ ಅಂತ ಅಂದರೆ, ಇವತ್ತು ಸ್ವಲ್ಪ ಕನಕಪುರದಲ್ಲಿ ಸಣ್ಣ ಪುಟ್ಟ ಶಾಪಿಂಗ್ ಇದೆ. ಸೊ ಹೋಗ್ಬೇಕು. ಏನು ತಗೊಳ್ತೀನಿ ಏನು ಅಂತ ಗೊತ್ತಾಗಬೇಕು ಅಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೇನೆ ಇನ್ನೂ ಯಾರು Kavyashivdaskannadavlog ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಬೆಳಗ್ಗೆನೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಟಿಫನ್ ಎಲ್ಲ ತಿಂದಿದ್ದಾಯ್ತು. ಸೊ ಇವಾಗ ರೆಡಿಯಾಗಿ ಕನಕಪುರಕ್ಕೆ ಹೋಗ್ಬೇಕು. ಹಂಗೇನೆ ಅಕ್ಕನೂ ಕೂಡ ಬೆಂಗಳೂರಿಂದ ಬರ್ತಿದ್ದಾಳೆ. ಅವಳು ಕೂಡ ಕನಕಪುರಕ್ಕೆ. ಅವಳಿಗೇನು ಕೆಲಸ ಇಲ್ಲ, ನಂದೇ ಸ್ವಲ್ಪ ಕೆಲಸ ಇತ್ತು. ಸೊ ಅವಳನ್ನು ಕೂಡ ಬಾ ಅಂತ ಹೇಳಿದ್ದೀನಿ. ಅವಳು ಕೂಡ ಬರ್ತಿದ್ದಾಳೆ. ನಾನು ಕೂಡ ಇವಾಗ ರೆಡಿಯಾಗಿ ಇಲ್ಲಿಂದ ಹೊರಡಬೇಕು. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನು ತಗೊಳ್ತೀನಿ ಏನು ಅಂತ ವಿಡಿಯೋ ಹಾಗೆ ನೋಡ್ತಾ ಇರಿ, ವಾಚ್ ಮಾಡ್ತಾ ಇರಿ, ಕೊನೆ ತನಕ ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ನಂದೇ ಆದಂಥ ಒಂದು ಸೇವಿಂಗ್ ದುಡ್ಡಲ್ಲಿ ನಾನು ಒಂದು ಜ್ಯುವೆಲರಿನ ಪರ್ಚೇಸ್ ಮಾಡ್ತಾ ಇದ್ದೀನಿ. ಬಟ್ ಏನು ತಗೊಳ್ಳೋದು ಏನು ಅಂತ ಗೊತ್ತಿಲ್ಲ. ಇನ್ನ ಆಷಾಢ ಅಲ್ವಾ, ಸೊ ಕಮ್ಮಿ ಇರುತ್ತೇನೋ ಅಂತ ಅನ್ಕೊಂಡಿದ್ದೀನಿ. ಈಗಂತೂ ಗೋಲ್ಡ್ ರೇಟು ಗಗನಕ್ಕೆ ಏರ್ಬಿಟ್ಟಿದೆ ಬಿಡಿ, ಏನು ತಗೊಳಕ್ಕೆ ಆಗಲ್ಲ. ನೋಡೋಣ, ಸಿಲ್ವರ ಗೋಲ್ಡ ಏನಾದ್ರೂ ತಗೊಳ್ಬೇಕು. ಸೊ ಬನ್ನಿ ಹೋಗೋಣ, ಇನ್ನು ಟೈಮ್ ಆಗಿದೆ. ಅಕ್ಕನೂ ಕೂಡ ಬರ್ತಿದ್ದೀನಿ ಅಂತ ಹೇಳಿದಾಳೆ. ಇನ್ನು ಶಿವನು ಕೂಡ ಮನೇಲಿ ಇರ್ಲಿಲ್ಲ, ರಂಜು ಅಣ್ಣ ಬಂದಿತ್ತು ಬೆಂಗಳೂರಿಂದ. ಅವ್ರ ಕೈಲೇ ಗೇಟ್ಗೆ ಡ್ರಾಪ್ ಹಾಕಿಸ್ಕೊಳ್ತಾ ಇದ್ದೀನಿ. ಸೊ ಇನ್ ಗೇಟಿಂದ ಬಸ್ಸಲ್ಲಿ ಹೋಗ್ಬೇಕು. ಇನ್ನು ಅಷ್ಟೊತ್ತಿಗೆ ಅಕ್ಕನೂ ಕೂಡ ಅಲ್ಲಿಗೆ ಬಂದಿರ್ತಾಳೆ, ನಾನು ಕೂಡ ಇಲ್ಲಿಗೆ ಹೋಗಿ ಜಾಯ್ನ್ ಆಗೋದು.
ನಾನು ಆ ಬಸ್ ಇಳ್ದು ಬರೋಷ್ಟಲ್ಲೇ ನಮ್ಮ ಅಕ್ಕನ ಬಂದೆ.
ಆ ಬಸ್ ಇಳ್ದೆ ಕಣೆ, ನನ್ ಮುಂದೆ ಬಸ್ಸು.
ಅದು ಅವಳ ಅಶ್ವಮೇಧ ಬಸ್ ಬಂದು, ನಾನು ಈ ಬಸ್ ಬಂದೆ. ನಾನು ಇವಾಗ ಹಂಗೂ ಇಲ್ಲಿ ಕುಂತ್ಕೊಳ್ಳೋಣ, ಇಲ್ಲೆಲ್ಲಾದ್ರೂ ಜಾಗ ನೋಡ್ಕೊಂಡು ಅನ್ನೋ ಬಂದೆ. ಆಯ್ ಮಾಡೆ. ಸೊ ಹೆಂಗೋ ಕರೆಕ್ಟ್ ಟೈಮ್ಗೆ ಇಬ್ರು ಒಟ್ಟಿಗೆ ಬಂದಿದೀವಿ. ನಾನೇ ಯಾವಾಗಲೂ ಲೇಟ್ ಮಾಡ್ತಿದ್ದೆ, ಇವತ್ತು ಬೇಗ ಬಂದ್ಬಿಟ್ಟಿದ್ದೀನಿ. ಇನ್ನು ಅವಳ ಒಬ್ಳನ್ನೇ ಕಾಯ್ಸಕ್ಕಾಗಲ್ಲ ಅಂತ. ಸೊ ಇವಾಗ ಫಸ್ಟು ಅಂಗಡಿಗೆ ಹೋಗ್ಬೇಕು. ಯಾವ ಅಂಗಡಿಗೆ ಅಂದರೆ ಧನಲಕ್ಷ್ಮಿಗೆ ಹೋಗ್ಬೇಕು. ಸೊ ಸ್ವಲ್ಪ ಜ್ಯುವೆಲರಿ ಶಾಪಿಂಗ್ ಮಾಡೋಣ ಅಂತ. ಏನು ತಗೊಳ್ತೀನಿ ಏನು ಅಂತ ಹೇಳ್ತೀನಿ ಅಲ್ಲಿಗೆ ಹೋದ್ಮೇಲೆ. ಸೊ ಬನ್ನಿ, ಇವಾಗ ಫಸ್ಟ್ ಧನಲಕ್ಷ್ಮಿ ಜ್ಯುವೆಲರಿಗೆ ಹೋಗಿ ಜ್ಯುವೆಲ್ಸ್ ನೋಡೋಣ. ಸೊ ಧನಲಕ್ಷ್ಮಿ ಜ್ಯುವೆಲರಿ ಇಲ್ಲೇನೆ ಗೋಲ್ಡ್ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಸೊ ಇವಾಗ ಹೋಗ್ತಾ ಇದ್ದೀವಿ. ರೈಟಿಂಗ್ ಎಲ್ಲ ಎಷ್ಟೆಷ್ಟಿದೆ ಅಂತ ಗೊತ್ತಿಲ್ಲ, ಬನ್ನಿ ನೋಡೋಣ. ಸೊ ಇವಾಗ ಇಲ್ಲಿ ಹೋಗ್ತಾ ಇದೀವಿ, ಇಯರಿಂಗ್ಸ್ ನೋಡೋಣ ಅಂತ ಅಂದ್ಬಿಟ್ಟು. ಆಷಾಢ ಆಫರ್ ಇದೆ, ಕಮ್ಮಿ ಇರುತ್ತೇನೋ ಅನ್ಕೊ ಬಂದ್ವಿ, ಕಮ್ಮಿ ಏನಿಲ್ಲ, ಜಾಸ್ತಿನೇ ಇದೆ. ಸೊ ಬನ್ನಿ ಇವಾಗ ಹೋಗಿ ಇಯರಿಂಗ್ಸ್ ನೋಡೋಣ.
ಸೊ ನೋಡಿ, ಧನಲಕ್ಷ್ಮಿ ಜ್ಯುವೆಲರಿಗೆ ಬಂದು ಆ ಕಡೆ ಇದ್ರಲ್ಲಿ ಗೋಲ್ಡಲ್ಲಿ ಸ್ವಲ್ಪ ಬ್ಯುಸಿ ಇದ್ರು ಅಷ್ಟೇ. ಅದಕ್ಕೆ ಅಷ್ಟೊತ್ತಿಗೆ ನಂದು ಕಾಲುಂಗ್ರನು ಕೂಡ ಕಟ್ಟಾಗ್ಬಿಟ್ಟಿತ್ತು. ಕಾಲುಂಗ್ರ ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ನಮ್ಮ ಅಕ್ಕ ಇಬ್ರು ಕೂಡ ನೋಡ್ತಾ ಇದ್ದೀವಿ. ಅವಳು ಕೂಡ ತಗೊಳ್ಬೇಕು ಇಲ್ಲ ಅಂತ ಹೇಳ್ತಾ ಇದ್ಲು. ಸೊ ಅದಕ್ಕೆ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದೀವಿ. ನೋಡೋಣ, ಸ್ವಲ್ಪ ಡಿಫ್ರೆಂಟ್ ಆಗಿರೋದು ಹಾಕೋಣ ಅಂತ. ಸೊ ನಾನು ಫಸ್ಟು ಇದನ್ನೇ ಹಾಕಿದ್ದು, ಅಡ್ಜಸ್ಟಬಲ್ದೇ ಹಾಕಿದ್ದು. ಸೊ ಇವಾಗ ಈ ರೀತಿ ಸ್ಟೋನ್ದ ನೋಡ್ತಾ ಇದ್ದೀನಿ, ನೋಡೋಣ ಹೆಂಗ್ ಕಾಣಿಸುತ್ತೆ ಅಂತ. ಸೊ ನಮ್ಮ ಅಕ್ಕನೂ ಕೂಡ ನೋಡ್ತಿದ್ದಾಳೆ, ಅವಳು ಕೂಡ ತಗೊಳ್ಬೇಕು ಅಂತ ಹೇಳ್ತಾ ಇದ್ಲು. ಸೊ ನೋಡೋಣ, ಇದೆ ನೋಡಿ ನಾನು ಹಾಕೊಂಡು ನೋಡಿದ್ದಿದ್ದು. ಸೊ ಇಷ್ಟ ಆಯಿತು, ಪರವಾಗಿಲ್ಲ. ಬಟ್ ಏನು ಗೊತ್ತಾ, ಇವೆಲ್ಲ ಜಾಸ್ತಿ ದಿನ ಬರಲ್ಲ. ಅದು ಮೇಲ್ಗಡೆ ಸ್ಟೋನ್ ಉದ್ರೋದ್ರೆ ಅದು ಹೋಯ್ತು ಅಂತಾನೆ ಅರ್ಥ. ಇದನ್ನ ನಮ್ಮ ಅಕ್ಕ ನೋಡ್ತಿದ್ದಾಳೆ. ಸೊ ನೋಡೋಣ, ಇವೆರಡರಲ್ಲಿ ಸೆಲೆಕ್ಟ್ ಮಾಡಬೇಕು. ಸೊ ಇನ್ನು ಅದೆಲ್ಲ ಆದಮೇಲೆ ಇಯರಿಂಗ್ಸ್ ನೋಡೋಣ ಅಂತ ನೋಡ್ತಾ ಇದ್ದೀನಿ. ಗೋಲ್ಡ್ ರೈಟ್ ಅಂತೂ ಏನು ಅವರು ವೇಸ್ಟೇಜು ಕೂಲಿಗೆ ಏನು ಸೇರಿಸ್ತೇನೆ 9100 ರೂಪಾಯಿ. ಯಪ್ಪ, ಎಷ್ಟೊಂದು ಹೆವಿ ಆಗ್ಬಿಟ್ಟಿದೆ ಅಲ್ವಾ. ಆಷಾಢ ಕಮ್ಮಿ ಇರುತ್ತೆ ಅನ್ಕೊಂಡ್ವಿ, ಬಟ್ ನೋಡಿದ್ರೆ ಹೆವಿನೇ ಆಯ್ತು. ಇನ್ ಮುಂದಕ್ಕೆ ನಮ್ಮಂತ ಮಿಡಲ್ ಕ್ಲಾಸ್ ಅವ್ರಿಗೆ ಈ ಗೋಲ್ಡ್ ಎಲ್ಲ ತಗೊಳಕ್ಕೆ ಆಗಲ್ಲ ಅನ್ಸುತ್ತೆ, ಅಷ್ಟು ಹೆವಿ ಆಗ್ಬಿಟ್ಟಿದೆ. ಸೊ ಇನ್ನು ನಾನು ಸ್ವಲ್ಪ ಪುಟಾಣಿದು ಗೋಲ್ಡ್ ಇಯರಿಂಗ್ಸೇ ತಗೊಂಡೆ. ಸೊ ಅದ್ರದ್ದು ವಿಡಿಯೋನೇ ಮಾಡ್ಕೊಳಕ್ಕಾಗಿಲ್ಲ. ಸೊ ಇನ್ನು ಅದನ್ನೆಲ್ಲ ತಕೊಂಡು ಜುಮ್ಕಾ ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನೋಡ್ತಾ ಇದೀವಿ. ಸೊ ಚೆನ್ನಾಗಿದೆ ಕಲೆಕ್ಷನ್ ಎಲ್ಲ, ಜುಮ್ಕಾ ಕಲೆಕ್ಷನ್ ಅಷ್ಟೇನೆ ತುಂಬಾನೇ ಚೆನ್ನಾಗಿದೆ. ತಕೊಂಡ್ಮೇಲೆ ಅನ್ಸುತ್ತೆ, ಮನೆಗೆ ಹೋಗಿ ಎಲ್ಲ ನೋಡೋದ್ಮೇಲೆ ಅಯ್ಯೋ ಇದಕ್ಕಿಂತ ಆ ಡಿಸೈನ್ ಚೆನ್ನಾಗಿತ್ತು ಅಂತ. ಇನ್ನೊಂದ್ಸಲ ಏನಾದ್ರು ಅಂಗಡಿಗೆ ಹೋಯ್ತು ಅಂದ್ರೆ ಅಯ್ಯೋ ನಾವು ತಕೊಂಡ್ಕಿಂತ ಈ ಡಿಸೈನ್ ಚೆನ್ನಾಗಿತ್ತಲ್ಲ ಅಂತ ಅನ್ಸುತ್ತೆ. ಗೋಲ್ಡ್ ಎಷ್ಟು ಅನ್ಸುತ್ತೆ, ಅದು ಎಷ್ಟೇ ರೈಟ್ ಜಾಸ್ತಿ ಆಗಿದ್ರು ನಮ್ಮ ಹುಡುಗಿಯರ್ಗಂತೂ ಬಟ್ಟೆಗಳು, ಸೀರೆಗಳು, ಈ ಗೋಲ್ಡ್ ಅಂದ್ರೆ ಏನೋ ಒಂಥರ ಅಟ್ರಾಕ್ಟಿವ್ ಜಾಸ್ತಿ. ಸೊ ನನ್ಗಂತೂ ಈ ಜುಮ್ಕಿ ತುಂಬಾನೇ ಇಷ್ಟ ಆಯ್ತು. ಅಕ್ಕನೂ ಹಂಗೆ ಹೇಳ್ತಾ ಇದ್ಲು, ನಿನ್ ಫೇಸ್ಗೆ ನಂದು ಸ್ವಲ್ಪ ದಪ್ಪಕ್ಕೆ ಗುಂಡ್ ಗುಂಡಕ್ಕಿದ್ದೀನಿ ಅಲ್ವಾ, ನನ್ಗೆ ಸಣ್ಣ ಓಲೆಗಿಂತ ಈ ರೀತಿ ದೊಡ್ಡ ಓಲೆಗಳು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು. ಬಟ್ ನಾನು ಆಲ್ರೆಡಿ ಮದ್ವೆ ಅಂತ ಅದನ್ನೇ ಹೇಳೋದು. ಇವಾಗೆಲ್ಲ ಮುಂದಕ್ಕೆ ನಮ್ದು ಹೆಂಗೆ ಇದ್ರು ಅಷ್ಟೇ. ಇವಾಗ ನಮ್ಮ ಅಪ್ಪ ಅಮ್ಮನ ಕಾಲದಲ್ಲಿ ಹೆಂಗ್ ಗೋಲ್ಡ್ ಡಿಸೈನ್ ಆಯ್ತು, ಇವಾಗ ನಾವು ತಕೊಂಡ್ಮೇಲೆ ಇನ್ ಮುಂದಕ್ಕೆ ಅದು ಕೂಡ ಓಲ್ಡ್ ಡಿಸೈನ್ ಆಗ್ಬಿಡುತ್ತೆ. ಇನ್ ಮುಂದಕ್ಕೆ ಎಂತೆಂಥ ಡಿಸೈನ್ಗಳು ಬರುತ್ತೋ ಗೊತ್ತಿಲ್ಲ. ಬಟ್ ಏನಿಲ್ಲ, ಚೇಂಜ್ ಆಗ್ತಾನೆ ಇರುತ್ತೆ. ನಮ್ಮ ಚಾಯ್ಸ್ಗಳು ಹಂಗೆ ಅಲ್ವಾ, ಚೇಂಜ್ ಆಗ್ತಾನೆ ಇರುತ್ತೆ. ಬಟ್ ತುಂಬಾನೇ ಚೆನ್ನಾಗಿತ್ತು. ಸೊ ಇನ್ ಫೈನಲಿ ಕಾಲುಂಗ್ರ ಮತ್ತೆ ಇಯರಿಂಗ್ಸು, ಇನ್ನೇನು ತಗೊಂಡ್ವಿ ಅಷ್ಟೇ ಅನ್ಸುತ್ತೆ. ಸೊ ಎಲ್ಲ ತಕೊಂಡು ಫೈನಲಿ ಅಲ್ಲಿ ಬಿಲ್ ಕೊಟ್ಟು ಮಾಡ್ಕೊಂಡು ಬಂದ್ವಿ. ಇಲ್ಲಿ ಕಸ್ಟಮರ್ ಇವರು ಅಷ್ಟೇ, ಸ್ಟಾಫ್ಗಳು ಅಷ್ಟೇ, ಕಸ್ಟಮರ್ಸ್ನೆಲ್ಲ ತುಂಬಾನೇ ಚೆನ್ನಾಗಿ ಮಾತಾಡಿಸ್ತಾರೆ. ಸೊ ಚೆನ್ನಾಗಿದೆ. ನೀವೆಲ್ಲ ಕನಕಪುರದಲ್ಲಿ ಜ್ಯುವೆಲರಿ ತಗೊಂಡ್ರೆ ಯಾವ ಶಾಪಲ್ಲಿ ತಗೊಳ್ತೀರಾ ಅಂತ ಕಮೆಂಟ್ ಮಾಡಿ.
ಸೊ ಧನಲಕ್ಷ್ಮಿಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಅಕ್ಕ ಕಾಲುಂಗ್ರ ಅದು ಇದು ಎಲ್ಲ ತಗೊಂಡಪ್ಪ. ಬೆಳಗ್ಗೆಲಿ ಒಂದು ಎಷ್ಟು ಗಂಟೆ ನಾನು ಒಳಗೆ ಹೋಗಿದ್ದಾಗ ನನ್ ಗಂಟೆ ಅನ್ಸುತ್ತೆ ಇವಾಗ ಆಗ್ಲೇ 1 ಗಂಟೆ. ಇವಾಗ ಆಚೆ ಬಂದಿದ್ದೀವಿ. ಸೊ ಇವಾಗ ನಮಗೆ ಬ್ಲೌಸ್ ಪೀಸ್ ಬೇಕಿತ್ತು. ಸೊ ಅದಕ್ಕೆ ಒಂದು ಸೀರೆಗೆ ಬ್ಲೌಸ್ ಪೀಸ್ ಬೇಕು. ಬ್ಲೌಸ್ ಪೀಸ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಇನ್ನು ಅದೆಲ್ಲ ತಗೊಂಡು ಇನ್ನೇನು ಶಾಪಿಂಗ್ ಇಲ್ಲ. ನೀನೇನಾದ್ರೂ ಶಾಪಿಂಗ್ ಮಾಡ್ತೀಯಾ? ಸೊ ಇನ್ನೇನು ಶಾಪಿಂಗ್ ಇಲ್ಲ. ಇನ್ನು ಇವಳು ಬೆಂಗ್ಳೂರ್ಗೆ ಹೋಗ್ತಾಳೆ, ನಾನು ಊರಿಗೆ ಹೋಗೋದೆ. ಏನಾದರೂ ಸ್ನ್ಯಾಕ್ಸ್ ಗೀಕ್ಸ್ ತಿನ್ಕೊಂಡು ಹೋಗೋದಷ್ಟೇ. ಸೊ ಇವಾಗ ಬ್ಲೌಸ್ ಪೀಸ್ ತಗೊಳ್ಳೋಣ.
ನಂದೊಂದು ಸೀರೆಗೆ ಬ್ಲೌಸು ಟೈಲರ್ ಕೊಟ್ಟಿದ್ದೆ, ಬಟ್ ಹಾಳು ಮಾಡ್ಬಿಟ್ಟವ್ರೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೇನೆ ಮತ್ತೆ ಆ ಸೀರೆ ಒಂದ್ಸಲನೂ ಹಾಕೊಂಡಿಲ್ಲ, ಹೊಸ ಸೀರೆ ಗೊತ್ತಾ. ಸೊ ಅದಕ್ಕೆ ಇನ್ನೇನ್ ಮಾಡೋಕ್ಕಾಗತ್ತೆ, ಒಂದು ನೆಟ್ಟೆಡ್ ಬ್ಲೌಸ್ ಹೊಲ್ಸ್ಕೊಳ್ಳೋಣ, ವೈಟ್ ಇಲ್ಲ ಕ್ರೀಮ್ ಕಲರಲ್ಲಿ ಹೊಲ್ಸ್ಕೊಂಡ್ರೆ ಎಲ್ಲ ಸೀರೆಗೂ ಆಗುತ್ತೆ, ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ ಈ ಅಂಗಡಿ ಬಗ್ಗೆ. ಸೊ ಇಲ್ಲಂತೂ ಡ್ರೆಸ್ ಮೆಟೀರಿಯಲ್ಸು, ಬ್ಲೌಸ್ ಮೆಟೀರಿಯಲ್ಸು, ಟೈಲರ್ಸ್ಗಳಿಗಂತೂ ಬೆಸ್ಟ್ ಅಂಗಡಿ ಇದು. ಸೊ ಇನ್ನೊಂದು ದಿನ ಹೋದಾಗ ಫುಲ್ ಡೀಟೇಲ್ಸ್ ಆಗಿ ವಿಡಿಯೋನ ಮಾಡ್ತೀನಿ. ಸೊ ಇವಾಗ ಅದಕ್ಕೆ ಅಲ್ಲಿ ಬ್ಲೌಸ್ ಪೀಸ್ ನೋಡೋಣ, ಸ್ಟಿಚಿಂಗ್ ಕೊಡೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ಬಟ್ ಎಷ್ಟೇ ಚೆನ್ನಾಗಿರೋ ಮೆಟೀರಿಯಲ್ ಸಿಕ್ಕಿದ್ರು ಟೈಲರ್ಸ್ಗಳು ಕರೆಕ್ಟಾಗಿ ಸ್ಟಿಚ್ ಮಾಡಿಲ್ಲ ಅಂದ್ರೆ ಎಷ್ಟು ಕಾಸ್ಟ್ಲಿ ಬಟ್ಟೆ ತಗೊಂಡ್ರು ಅದು ವೇಸ್ಟ್ ಆಗುತ್ತೆ ಅಷ್ಟೇನೆ. ಸೊ ನೋಡಿ, ಇದು ನೋಡ್ತಾ ಇದ್ದೀನಿ, ನೆಟ್ಟೆಡಲ್ಲೆಲ್ಲ ತುಂಬಾನೇ ಚೆನ್ನಾಗಿದೆ. ಹಾಗೇನೆ ಕ್ವಾಲಿಟಿ ವೈಸು ಅಷ್ಟೇ, ಡಿಸೈನು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ನಾನು ಟೈಲರಿಂಗ್ ಕಲ್ತಿದ್ದು ಯೂಟ್ಯೂಬಿಂದೇನೆ. ಸೊ ಅವಾಗಿದ್ದಾನು ಅಷ್ಟೇನೆ ಈ ಅಂಗಡಿಯಲ್ಲೇ ನಾನು ಪರ್ಚೇಸ್ ಮಾಡೋದು. ಅದರಲ್ಲೂ ಹೋಲ್ಸೇಲ್ ಅಂಗಡಿಲಿ ಕೊಡ್ತಾರಲ್ಲ, ಸೊ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ. ಸೊ ತುಂಬಾನೇ ಚೆನ್ನಾಗಿರುತ್ತೆ, ಹಾಗೇನೆ ಕಡಿಮೆ ದುಡ್ಡಿಗೂ ಇರುತ್ತೆ. ಸೊ ಅದಕ್ಕೆ ಇಲ್ಲಿ ನೋಡ್ತಾ ಇದ್ದೀವಿ ಯಾವ್ದು ಮ್ಯಾಚ್ ಆಗುತ್ತೆ ಸೀರೆಗೆ ಅಂತ. ಇವಕ್ಕೆಲ್ಲ ಹಿಂಗ್ ತಕೊಳ್ಬೇಕಾದ್ರೆ ಏನ್ ಮಾಡ್ಬೇಕು, ನಾವು ಸೀರೆ ತಕೊಬಂದ್ಬಿಡ್ಬೇಕು. ಬಟ್ ನಾನು ಸೀರೆನ ಮರ್ತ್ಕೊಬಂದ್ಬಿಟ್ಟೆ. ಸೊ ಅದಕ್ಕೆ ಒಂದ್ ಗೆಸ್ ಮೇಲೆ ತಕೊಂಡ್ ಹೋಗ್ತಾ ಇದ್ದೀನಿ. ಸೊ ಬಟ್ ಅಂದ್ಮೇಲೆ ಮ್ಯಾಚ್ ಆಯ್ತು. ಸೊ ಇನ್ನೇನ್ ಜಾಸ್ತಿ ಶಾಪಿಂಗ್ ಮಾಡೋದೇನಿರ್ಲಿಲ್ಲ, ಇಷ್ಟೇನೆ. ಮೇನ್ ಬಂದಿದೆ ಜ್ಯುವೆಲರಿ ಅಂಗಡಿಗೆ ಹೋಗ್ಬೇಕಿತ್ತು ಅಂತ. ಸೊ ಇನ್ನು ಅದೆಲ್ಲ ಮುಗಿಸ್ಕೊಂಡು ಸಣ್ಣ ಪುಟ್ಟ ಕೆಲ್ಸಗಳಿದ್ದು ಅದೆಲ್ಲ ಮುಗಿಸ್ಕೊಂಡು ಇನ್ನು ನಾವು ಕನಕಪುರಕ್ಕೆ ಬಂದು ಶಾಪಿಂಗ್ ಎಲ್ಲ ಆದ್ಮೇಲೆ ಸುಸ್ತಾಗಿರುತ್ತೆ, ಏನಾದ್ರೂ ಸ್ನ್ಯಾಕ್ಸ್ ತಿಂದಿಲ್ಲ ಅಂದ್ರೆ ಆಗುತ್ತಾ? ಅದಕ್ಕೇನೆ ಇಲ್ಲಿ ನಮ್ ಗೌಡ್ರು ಚಾಟ್ಸ್ಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ.
ಸೊ ಇವಾಗ ಚಾಟ್ಸ್ ತಿನ್ನೋಣ ಅಂತ ಅಂದ್ಬಿಟ್ಟು ಗೌಡ್ರು ಚಾಟ್ಸ್ಗೆ ಬಂದ್ವಿ ನಾನು ನಮ್ಮಕ್ಕ. ಸೊ ಇವಾಗ ಏನಾದರೂ ಚಾಟ್ಸ್ ತಿನ್ಕೊಂಡು ನೆಕ್ಸ್ಟ್ ಮನೆಗೆ ಹೋಗೋದ ಅಂತ.
ಸೊ ನಾವು ಹುಡುಗಿಯರಿಗೆ ಪಾನಿಪುರಿ, ಆಚೆಗಡೆ ಮಾಡೋ ಏನು ಗೋಲ್ಗುಪ್ಪ ಇವೆಲ್ಲ ಎಷ್ಟು ಇಷ್ಟ ಆಗುತ್ತೆ ಅಲ್ವಾ. ಸೊ ನಾನು ನಮ್ಮ ಕೈಲಿ ಒಂದೊಂದು ಪ್ಲೇಟ್ ಪಾನಿಪುರಿ ತಿನ್ಕೊಂಡು, ಔಟ್ಸೈಡ್ ಫುಡ್ಡು ಅಷ್ಟೊಂದು ಒಳ್ಳೇದಲ್ಲ ಅಂದ್ರು, ಬಟ್ ಏನೋ ಕಡ ಗೊತ್ತಿಲ್ಲ, ನೋಡಿದ ತಕ್ಷಣ ಅಯ್ಯೋ ಒಂದೇ ಒಂದು ಪ್ಲೇಟ್ ತಿನ್ಬಿಡೋಣ ಅನ್ಸುತ್ತೆ. ಸೊ ಇನ್ನು ಅದೆಲ್ಲ ತಿನ್ಕೊಂಡು ಅಕ್ಕನೂ ಕೂಡ ಬೆಂಗಳೂರಿಗೆ ಹೋದ್ಲು. ಇನ್ನು ನಮ್ದಿಲ್ಲನೂ ಕೂಡ ಸ್ಕೂಲ್ಗಿಂದ ಮುಗ್ದು ಬಂದಿರ್ತಾನಲ್ವಾ ಅಂದ್ಬಿಟ್ಟು ಸೊ ಇನ್ನು ಅವಳನ್ನ ಬಸ್ ಹತ್ತಿಸ್ಬಿಟ್ಟು ನಾನು ಕೂಡ ಬಸ್ ಹತ್ಕೊಂಡು ಮನೆಗೆ ಬಂದೆ. ಸೊ ಏನೇ ಶಾಪಿಂಗ್ ಇತ್ತು ಇವತ್ತೆಲ್ಲ ಏನೇನಾಯ್ತು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೇನೆ ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೊಂದು ವ್ಲಾಗ್ ಅಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ bye, thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.